ಇದು ಉಳಿದ ಭಾಗದವರಿಗೂ ಎಲ್ಲೋ ಏರ್ಪೋರ್ಟಲ್ಲಿ ಗೊಂಬೆನೋ ಅಥವಾ ಇನ್ನೆಲ್ಲೋ ಏನೋ ಹಿ- ಹಾಡುಗಳ, ನಮ್ಮ ಸಿನಿಮಾ ಹಾಡುಗಳ ಹಿಂದೆನೋ ಯಕ್ಷಗಾನವನ್ನು ನೋಡಿದ್ದೀವಿ. ಸೊ ಅದೆಲ್ಲ ಯಕ್ಷಗಾನ. ಅದನ್ನು ಬಿಟ್ಟು ಯಕ್ಷಗಾನದ ಕಲೆ ಒಂದು ಅದ್ಭುತವಾದಂಥ ಕಲೆ, ಇದು ನಿಮಗೆ ತೋರ್ಪಡಿಸ್ಬೇಕು ಅಂತ ನನ್ನ ಆಸೆ. ಆ ದಿಕ್ಕಿನಲ್ಲಿ ಆ, ನಮ್ಮ ಎಲ್ಲ ಇಡೀ ತಂಡ ಪ್ರತಿಯೊಬ್ಬರು ಆ, ಆ ಮಟ್ಟಕ್ಕೆ ಶ್ರಮವಹಿಸಿ ಇದನ್ನು ಮಾಡಿದ್ದೀವಿ. ಆ, ದೇವ್ರ ಕ- ಕಲೆ ಅಂತ ಇದನ್ನು ಭಕ್ತಿಯಿಂದ ಮಾಡಿದ್ದೀವಿ. ಇದನ್ನು ಸಿನಿಮಾ ಅಂತ ನಾವು ಕನ್ಸಿಡರ್ ಮಾಡಿ ಮಾಡಲಿಲ್ಲ. ಇದಕ್ಕೆ ಒಂದಿಷ್ಟು ಬಲ ಬೇಕು ಅಂತ ಹೇಳಿದವಾಗ ಸಿನಿಮಾ ರಂಗದಲ್ಲಿರುವಂಥ ನನ್ನ ಸ್ನೇಹಿತರ ಬಳಗದವರು, ಶಿವಣ್ಣ ಆಗಿರಲಿ, ನನಗೆ ಮೊದಲಿಂದಲೂ ವೆಲ್ ವಿಷರ್ ಕೊಟ್ಟು ನನ್ನ ಪ್ರತಿ ಜರ್ನಿಯಲ್ಲೂ ನಮ್ಮ ಜೊತೆಗೆ ಬಂದವರು, ಆ, ನನ್ನ ನನಗೆ ಸಾಥ್ ಕೊಟ್ಟವರು, ಆ, ಗರುಡಾರಾಮ್ ಅವರಾಗಿರಲಿ, ಚಂದನ್ ಶೆಟ್ಟಿ ಅವರಾಗಿರಲಿ, ಪುನೀತ್ ರುದ್ರನಾಗನ ಅವರ ಆಗಿರಲಿ, ಅಥವಾ ನಮ್ಮ ಸಂಪೂರ್ಣ ತಂಡ ಆಗಿರಲಿ, ಯಕ್ಷಗಾನದಲ್ಲಿ ಸೇವೆ ಕೊಟ್ಟು ಈ ಇಲ್ಲಿ ತನಕ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಸೇವೆ ಕೊಟ್ಟಂತ ಆ, ಕಲಾವಿದರುಗಳು ನಮ್ಮ ಜೊತೆ ಜೊತೆಗಿದ್ದಾರೆ. ಆ, ಶಿಥಿಲ್ ಶೆಟ್ಟಿ ಅಂತ ಚಂದ್ರಹಾಸನ ಮೇ ಮುಖ್ಯ ಪಾತ್ರದಲ್ಲಿ ಇವರು ಇವ್ರು ಮಾಡಿದ್ದಾರೆ. ಅದಾದ್ಮೇಲೆ ನಮ್ಮ ಪ್ರಸನ್ನ ಶೆಟ್ಟಿಗಾರ್ ಮಂದರ್ತಿ. ಸೊ.